ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ತಿಮೋತಿ ಒಂದನೇ ಅಧ್ಯಾಯ ವಚನ ಹತ್ತೊಂಬತ್ತು. ವಿಶ್ವಾಸವನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನು ಸುರಕ್ಷಿತವಾಗಿ ಇಟ್ಟುಕೋ. ಸಂತ ಪೌಲ ತಿಮೋತಿಯನಿಗೆ ಬರೆದಂತ ಪತ್ರಗಳು. ತಿಮೋತಿಯನು ಸಂತ ಪೌಲರಿಗೆ ಆಧ್ಯಾತ್ಮಿಕವಾದ ಮಗನ ರೀತಿಯಲ್ಲಿ ಅವನನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ ಅನೇಕ ವಿಧವಾದ ಸಲಹೆಗಳನ್ನ ಕೊಟ್ಟು ಬರೆದಂತ ಪತ್ರ. ಈ ಪತ್ರಗಳು ಆದ್ಯಾ ದೇವರ ಸೇವೆಯಲ್ಲಿರುವ ನಮ್ಮೆಲ್ಲರಿಗೆ ಬಹಳ ಮುನ್ನೆಚ್ಚರಿಕೆ, ಬಹಳ ಸಪೋರ್ಟಿವ್ ಆಗಿ ಪ್ರೋತ್ಸಾಹ ಕೊಡುವಂತದ್ದಾಗಿದೆ. ಆದ ಕಾರಣ ಇಲ್ಲಿ ಸಂತ ಪೌಲ ಹೇಳುವಂತ ವಿಷಯ, ವಿಶ್ವಾಸವನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನ ಸುರಕ್ಷಿತವಾಗಿ ಕಾಪಾಡಿಕೊ. ಬರೀ ಕಾಪಾಡಿಕೋ ಅಲ್ಲ, ಸುರಕ್ಷಿತ, ಮೇಕ್ ಎ ಬೌಂಡ್ರಿ. ಆ ನಿನ್ನ ಮನಸ್ಸಾಕ್ಷಿಯ ಸುತ್ತಲೂ ಒಂದು ರಕ್ತದ ಕೋಟೆಯನ್ನ ಹಾಕು. ಅಶುದ್ಧವಾದುದು ಯಾವುದು ನಿನ್ನ ಮನಸ್ಸಾಕ್ಷಿಯನ್ನ ಕೆಡಿಸದಂತೆ, ನಿನ್ನ ಮನಸ್ಸಾಕ್ಷಿಯನ್ನ ಆ ಡಿಕೆ ಮಾಡದಂತೆ, ನಾಶ ಮಾಡದಂತೆ ಕಾಪಾಡಿಕೋ, ಸುರಕ್ಷಿತವಾಗಿ ಕಾಪಾಡಿಕೋ. ಯಾಕೆ ಅಂತ, ವಿಶ್ವಾಸವನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನು ಸುರಕ್ಷಿತವಾಗಿ ಇಟ್ಟುಕೋ. ಕೆಲವರು ತಮ್ಮ ಮನಸ್ಸಾಕ್ಷಿಗೆ ವ್ಯತಿರಿಕ್ತವಾಗಿ ನಡೆದು ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ವಿಶ್ವಾಸ ಮತ್ತು ಮನಸ್ಸಾಕ್ಷಿ ಎರಡನ್ನೂ ಒಟ್ಟಾಗಿ ಕಾಪಾಡ್ಕೋಬೇಕು ನಾವು. ಈ ಮನಸ್ಸಾಕ್ಷಿಗೆ ಕೆಲವರು ವ್ಯತಿರಿಕ್ತವಾಗಿ ನಡೆದಾಗ, ಮನಸ್ಸಾಕ್ಷಿಗೆ ಅವರು ಬೆಲೆ ಕೊಡದೇ ಇದ್ದಾಗ, ಮನಸ್ಸಾಕ್ಷಿಯನ್ನ ತಿರಸ್ಕರಿಸಿದಾಗ, ಮನಸ್ಸಾಕ್ಷಿಗೆ ಅಪೋಸಿಟ್ ಆಗಿ ಅವರು ನಡೆದುಕೊಳ್ಳುವುದರ ಮೂಲಕ ವಿಶ್ವಾಸವನ್ನೇ ಕಳೆದುಕೊಳ್ಳುವವರಾಗಿದ್ದಾರೆ. ಇವತ್ತು ನಮ್ಮ ವಿಶ್ವಾಸ ಇನ್ನೂ ಅಗಾಧವಾಗಿ ಬೆಳೆಯಬೇಕು. ವಿಶ್ವಾಸದಲ್ಲಿ ದೃಢತೆ ಇರಬೇಕು. ವಿಶ್ವಾಸ ವೀರರಾಗಿ ನಾವು ಮಾರ್ಪಾಡಾಗಬೇಕು. ನಮ್ಮ ವಿಶ್ವಾಸವನ್ನ ನಾವು ಕಾಪಾಡಿಕೊಳ್ಳಬೇಕಾದರೆ ಅದರೊಟ್ಟಿಗೆ ಶುದ್ಧವಾದ ಮನಸ್ಸಾಕ್ಷಿಯನ್ನು ಸಹ ನಾವು ಕಾಪಾಡಿಕೊಳ್ಳಬೇಕು. ಮನಸ್ಸಾಕ್ಷಿಗೆ ವ್ಯತಿರಿಕ್ತವಾಗಿ ನಾವು ಜೀವಿಸಿದ್ದೆ ಆದರೆ, ಮನಸ್ಸಾಕ್ಷಿಯನ್ನ ನಾವು ಕಾಪಾಡಿಕೊಳ್ಳದೆ ಹೋದರೆ ಅದರ ನಿಮಿತ್ತ ವಿಶ್ವಾಸವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಮುಂದಿನ ವಾಕ್ಯದಲ್ಲಿ ನಾವು ನೋಡ್ತೇವೆ, ಹುಮೇನಾಯನು ಅಲೆಕ್ಸಾಂಡರನು ಇದಕ್ಕೆ ನಿದರ್ಶನವಾಗಿದ್ದಾರೆ. ಹುಮೇನಾಯ ಮತ್ತು ಅಲೆಕ್ಸಾಂಡರ್ ಎಂಬ ಇಬ್ಬರು ವ್ಯಕ್ತಿಗಳು ಇದಕ್ಕೆ ಎಕ್ಸಾಂಪಲ್ ಆಗಿದ್ದಾರೆ. ಬಹುಶಃ ಅವರಿಬ್ಬರು ಸಂತ ಪೌಲನೊಟ್ಟಿಗೆ ಸೇವೆಯಲ್ಲಿ ಜೀವಿಸಿದಂತ ವ್ಯಕ್ತಿಗಳಾಗಿರಬಹುದು. ಅವರು ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡೆದುಕೊಂಡು ವಿಶ್ವಾಸವನ್ನ ಕಳೆದುಕೊಂಡ ಕಾರಣ ಸೇವೆಯಿಂದ ಅವರು ದೂರ ಆಗಿರಬಹುದು. ಯಾಕಂದ್ರೆ ಮುಂದಿನ ವಾಕ್ಯ ಹೇಳುತ್ತೆ, ಹುಮೇನಾಯನು ಅಲೆಕ್ಸಾಂಡರನು ಇದಕ್ಕೆ ನಿದರ್ಶನವಾಗಿದ್ದಾರೆ, ದೇವ ದೂಷಣೆ ಮಾಡಬಾರದೆಂಬುದನ್ನು ಕಲಿತುಕೊಳ್ಳುವಂತೆ ಇವರನ್ನು ನಾನು ಸೈತಾನನ ವಶಕ್ಕೆ ಒಪ್ಪಿಸಿ ಬಿಟ್ಟಿದ್ದೇನೆ. ದೇವದೂಷಣೆ, ವಿಶ್ವಾಸವನ್ನ ಕಳೆದುಕೊಂಡಾಗ ದೇವದೂಷಣೆ. ಯೋಬ ಎಲ್ಲವನ್ನ ಕಳೆದುಕೊಂಡರೂ ಸಹ ವಿಶ್ವಾಸವನ್ನು ಕಳೆದುಕೊಳ್ಳಲಿಲ್ಲ, ಶುದ್ಧ ಮನಸ್ಸಾಕ್ಷಿಯನ್ನು ಕಾಪಾಡಿಕೊಂಡ. ಹೇಗೆ? ಹೆಂಡತಿ ಬಂದು ದೂಷಣೆ ಮಾಡುತ್ತಾಳೆ, ನೀನು ನಿನ್ನ ದೇವರು ಸತ್ಯ, ನೀನು ಇಷ್ಟು ಪ್ರಾರ್ಥನೆ ಮಾಡಿ ಇಷ್ಟು ಒಳ್ಳೆಯವನಾಗಿ ಜೀವಿಸಿ ಏನು ಪ್ರಯೋಜನ, ನೀನು ಸಾಯಿ ಅನ್ನುವ ರೀತಿಯಲ್ಲಿ. ಆಗ ಅವನು ಹೇಳುವುದು ನೋಡಿ, ಅವನ ಮನಸ್ಸಾಕ್ಷಿ ಹೇಳುತ್ತೆ, ದೇವರಿಂದ ಒಳ್ಳೆಯದನ್ನ ನಾವು ಪಡೆದುಕೊಳ್ಳುತ್ತೇವೆ, ಕೆಟ್ಟದು ಮಾತ್ರ ಪಡೆಯಬಾರದು, ನೀನು ಹುಚ್ಚಳಂತೆ ಮಾತನಾಡಬೇಡ. ಒಳ್ಳೆಯ ಮನಸ್ಸಾಕ್ಷಿ ಅಲ್ವಾ? ದೇವರು ಒಳ್ಳೆಯವರು, ಅವರು ಒಳ್ಳೆಯದನ್ನೇ ಕೊಡುವವರಾಗಿದ್ದಾರೆ, ಈ ಕಷ್ಟದಲ್ಲೂ ಏನೋ ಒಳ್ಳೆಯದೇ ಅಡಗಿದೆ ಎಂದು ಅವನ ಮನಸ್ಸಾಕ್ಷಿಯನ್ನು ಅವನು ಸುರಕ್ಷಿತವಾಗಿ ಕಾಪಾಡಿಕೊಂಡಿದ್ದ. ಆದ ಕಾರಣ ಅವನು ಹೇಳುತ್ತಾನೆ, ಸರ್ವೇಶ್ವರನು ಕೊಟ್ಟರು ಸರ್ವೇಶ್ವರನು ತೆಗೆದುಕೊಂಡ, ತಾಯಿಯ ಗರ್ಭದಿಂದ ಬರಿಗೈಯಲ್ಲಿ ಬಂದೆ, ಹೋಗುವಾಗ ಬರಿಗೈಯಲ್ಲಿ ಹೋಗುವೆ, ಆತನ ನಾಮಕ್ಕೆ ಸ್ತೋತ್ರ. ದೇವ ದೂಷಣೆಯ ಮಾತು ಆತನ ಬಾಯಿಯಿಂದ ಬರಲಿಲ್ಲ ಎಂದು ಪವಿತ್ರ ಗ್ರಂಥ ಹೇಳುತ್ತೆ. ಆದ ಕಾರಣ ಯೋಬ ಶುದ್ಧ ಮನಸ್ಸಾಕ್ಷಿ, ಅದರೊಟ್ಟಿಗೆ ವಿಶ್ವಾಸ, ಎಲ್ಲವನ್ನ ಕಳೆದುಕೊಂಡ, ಎಲ್ಲವನ್ನ ಮರಳಿ ಅವನು ಪಡೆದುಕೊಂಡ. ಇವತ್ತು ಶುದ್ಧವಾದ ಮನಸ್ಸಾಕ್ಷಿ ನಮಗೆ ಬೇಕು. ಹೆರೋದಿಯಳು, ಹೆರೋದ ರಾಜನ ಅಣ್ಣನ ಪತ್ನಿ ಹೆರೋದಿಯಳು, ಆತನು ತನ್ನ ಅಣ್ಣನ ಹೆಂಡತಿಯನ್ನ ವ್ಯಭಿಚಾರ, ಅನೈತಿಕ ಸಂಪರ್ಕದ ಮೂಲಕ ಸಂಬಂಧ ಬೆಳೆಸಿದ್ದ. ಸ್ನಾನಿಕ ಯೋಹಾನನು ಅದನ್ನ ಖಂಡಿಸಿದಾಗ, ಇದು ತಪ್ಪು, ಇದು ಪಾಪ. ಹೆರೋದ ರಾಜ ಸ್ನಾನಿಕ ಯೋಹಾನನನ್ನು ಒಬ್ಬ ಪ್ರವಾದಿ ಅನ್ನುವ ರೀತಿಯಲ್ಲಿ ಗೌರವಿಸುತ್ತಿದ್ದ, ಆತನ ಎಲ್ಲಾ ಮಾತುಗಳಿಗೆ ಕಿವಿಗೊಡುತ್ತಿದ್ದ. ಆದರೆ ಹೆರೋದಿಯಳೊಟ್ಟಿಗೆ ನೀನು ಮಾಡುತ್ತಿರುವುದು ಅಕ್ರಮ ಸಂಬಂಧ, ಪಾಪ ಎಂದು ಅನೇಕ ಬಾರಿ ಎಚ್ಚರಿಸಿದಾಗಲೂ ಹೆರೋದನು ತನ್ನ ಮನಸ್ಸಾಕ್ಷಿಗೆ ಕಿವಿಗೊಡಲೇ ಇಲ್ಲ. ತಾನು ಮಾಡುತ್ತಿರುವುದು ಪಾಪ ಎಂಬ ಅರಿವುಂಟಾಗಿಯೂ ಮನಸ್ಸಾಕ್ಷಿಗೆ ವ್ಯತಿರಿಕ್ತವಾಗಿ ನಡೆದು ಅವನು ಹೆರೋದಿಯಳ ಸಂಬಂಧವನ್ನ ಮುಂದುವರಿಸಿಕೊಂಡು ಹೋದ. ಕೊನೆಗೆ ಏನಾಯ್ತು? ದೇವದೂಷಣೆ ಅಂದರೇನು? ದೇವರ ಪ್ರವಾದಿ, ಯಾರನ್ನು ದೇವರ ಪ್ರವಾದಿ ಎಂದು ಗೌರವಿಸುತ್ತಿದ್ದನೋ ಅವನ ತಲೆಯನ್ನೇ ಕಡಿಯುವಂತ ಒಂದು ಸೈತಾನನ ವಶಕ್ಕೆ ಸಿಕ್ಕಿ ಹಾಕಿಕೊಂಡ. ಆದ ಕಾರಣ ಇವತ್ತು ನಮ್ಮ ಮನಸ್ಸಾಕ್ಷಿಯನ್ನ ನಾವು ಕಾಪಾಡಿಕೊಳ್ಳಬೇಕು, ಮನಸ್ಸಾಕ್ಷಿಗೆ ನಾವು ಕಿವಿಗೊಡಬೇಕು. ಮನಸ್ಸಾಕ್ಷಿಯನ್ನ ಕಾಪಾಡಿಕೊಂಡಾಗ ವಿಶ್ವಾಸವು ನಮ್ಮಲ್ಲಿ ಅಧಿಕವಾಗಿ ಹೋಗುತ್ತದೆ. ಮನಸ್ ಶುದ್ಧ ಮನಸ್ಸಾಕ್ಷಿ.
ಒಳ್ಳೆಯ ಮನಸ್ಸಾಕ್ಷಿಯನ್ನು, ವಿಶ್ವಾಸವನ್ನು ಸುರಕ್ಷಿತವಾಗಿ ಇಟ್ಟುಕೋ. ಇದು ನಮ್ಮಿಂದ ಸಾಧ್ಯ ಇಲ್ಲ ಪ್ರಿಯ ಸಹೋದರ ಸಹೋದರಿಯರೇ. ಹೇಗೆ ನಮ್ಮ ಮನಸ್ಸಾಕ್ಷಿಯನ್ನ ಶುದ್ಧೀಕರಿಸುವುದು? ಇದು ಯೇಸುವಿನ ರಕ್ತದಿಂದ ಸಾಧ್ಯ. ಅದ್ಭುತಕರವಾದ ವಾಕ್ಯ, ಇಬ್ರಿಯರಿಗೆ ಬರೆದ ಪತ್ರ ಹತ್ತನೇ ಅಧ್ಯಾಯ. ಇವತ್ತು ನಿಮ್ಮ ಮನಸ್ಸಾಕ್ಷಿ ನಿಮ್ಮನ್ನ ಎಚ್ಚರಿಸುವಾಗ ದಯವಿಟ್ಟು ಅದಕ್ಕೆ ಕಿವಿಗೊಟ್ಟು ನೀವು ನಿಮ್ಮ ಜೀವಿತವನ್ನ ಸರಿಪಡಿಸಿಕೊಂಡರೆ ವಿಶ್ವಾಸದಲ್ಲಿ ನೀವು ವೀರರಾಗಿ ಬೆಳೆಯುತ್ತೀರಿ. ಬದಲಿಗೆ ಮನಸ್ಸಾಕ್ಷಿ ಹೇಳಿದರೂ ಸಹ ಅದಕ್ಕೆ ಅಪೋಸಿಟ್ ಆಗಿ, ಡೆಡ್ ಅಪೋಸಿಟ್ ಆಗಿ, ವ್ಯತಿರಿಕ್ತವಾಗಿ ನಾವು ಜೀವಿಸುವಾಗ ವಿಶ್ವಾಸವನ್ನು ಸಹ ನಾವು ಕಳೆದುಕೊಂಡು ಸೈತಾನನ ವಶವಾಗಿ ಬಿಡುತ್ತೇವೆ. ಇಬ್ರಿಯರಿಗೆ ಬರೆದ ಪತ್ರ ಹತ್ತನೇ ಅಧ್ಯಾಯ ವಚನ ಇಪ್ಪತ್ತ ಎರಡು. ಆದ ಕಾರಣ ನಾವು ಕೆಟ್ಟ ಮನಸ್ಸಾಕ್ಷಿಯನ್ನು ತೊರೆದ ಹೃದಯದಿಂದಲೂ, ಕೆಟ್ಟ ಮನಸ್ಸಾಕ್ಷಿಯನ್ನು ತೊರೆದ ಹೃದಯದಿಂದಲೂ, ಪುಣ್ಯ ಜಲದಿಂದ ತೊಳೆದ ದೇಹದಿಂದಲೂ ಕೂಡಿದವರಾಗಿ ಶುದ್ಧ ಅಂತರಂಗದಿಂದಲೂ ಪೂರ್ಣ ವಿಶ್ವಾಸದಿಂದಲೂ ದೇವರ ಬಳಿ ಸಾಗೋಣ. ಯೇಸುವಿನ ರಕ್ತ ನಮ್ಮ ಮನಸ್ಸಾಕ್ಷಿಯನ್ನ ತೊಳೆದು ಶುದ್ಧೀಕರಿಸುತ್ತದೆ. ಯೇಸುವಿನ ವಾಕ್ಯ ನಮ್ಮ ಮನಸ್ಸಿನ ಆಲೋಚನೆಗಳನ್ನ ಶುದ್ಧೀಕರಿಸುತ್ತದೆ. ಯೇಸುವಿನ ವಾಕ್ಯ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎಂದು ನಮ್ಮನ್ನ ಸರಿಯಾದ ದಾರಿಗೆ ಮುನ್ನಡೆಸುತ್ತದೆ. ಆದ ಕಾರಣ ಸಂತ ಪೌಲರು ಹೇಳುತ್ತಾರೆ, ಇಬ್ರಿಯ ಹತ್ತು ವಚನ ಇಪ್ಪತ್ತ ಎರಡು ಇಪ್ಪತ್ತನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸುವಿನ ರಕ್ತದಿಂದ ತೊಳೆದ ಶುದ್ಧ ಮನಸ್ಸಾಕ್ಷಿಯನ್ನ ಪಡೆದುಕೊಂಡು ಪುಣ್ಯ ಜಲದಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಧೈರ್ಯದಿಂದ ನಾವು ವಿಶ್ವಾಸದಿಂದ ದೇವರ ಬಳಿ ಸಾಗೋಣ ಎಂಬುದಾಗಿ. ಇವತ್ತು ನಮ್ಮ ಮನಸ್ಸಾಕ್ಷಿ ಯೇಸು ರಕ್ತದಿಂದ ಶುದ್ಧೀಕರಿಸಲ್ಪಡಲಿ, ನಮ್ಮ ಮನಸ್ಸಾಕ್ಷಿ ದೇವರ ವಾಕ್ಯದಿಂದ ಮುನ್ನಡೆಸಲ್ಪಡಲಿ. ಆಗ ವಿಶ್ವಾಸ ನಮ್ಮಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡುತ್ತದೆ. ಇಲ್ಲದಿದ್ದರೆ ನೋಡಿ, ಪಿಲಾತನ ಹೆಂಡತಿ ರಾತ್ರಿ ಹೊತ್ತು ಕನಸು ಕಂಡು ಮುಂಜಾನೆ ಎದ್ದು ಪಿಲಾತನ ಬಳಿ ಓಡಿ ಬರುತ್ತಾಳೆ. ಆತ ನಿರಪರಾಧಿ, ಆತನು ಶುದ್ಧನಾದ ವ್ಯಕ್ತಿ, ಆತನ ತಂಟೆಗೆ ನೀವು ಹೋಗಬೇಡಿ. ಆಕೆಗೆ ಕನಸಿನಲ್ಲಿ ಮನಸ್ಸಾಕ್ಷಿ ಎಚ್ಚರಿಸಿದ ಕಾರಣ, ಕನಸಿನಲ್ಲಿ ನಮ್ಮ ಮನಸ್ಸಿನ ಭಾವನೆಗಳು ವ್ಯಕ್ತಗತವಾಗುತ್ತದೆ, ಕಾರ್ಯ ಮಾಡುತ್ತದಲ್ವಾ. ಕನಸಿನಲ್ಲಿ ಆಕೆಯ ಮನಸ್ಸಾಕ್ಷಿ ಎಚ್ಚರಿಸಿದ ಕಾರಣ ಓಡಿ ಬರುತ್ತಾಳೆ. ತನ್ನ ಗಂಡ ಅಧಿಕಾರಿ ಎಂಬುದನ್ನು ಸಹ ನೋಡದೆ ಆ ಮನುಷ್ಯನ ತಂಟೆಗೆ ಹೋಗಬೇಡಿ, ಆತ ಒಳ್ಳೆಯವನು ಎಂದು ಮನಸ್ಸಾಕ್ಷಿ ಹೇಳಿದ್ದು ಅದಕ್ಕೆ ಪಿಲಾತನಿಗೆ ಸಹ ಆಕೆ ಅಡ್ವೈಸ್ ಮಾಡುತ್ತೆ, ಹೌದಲ್ವಾ? ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನ ಮುಚ್ಚೋಣ. ಕರ್ತರಾದ ಯೇಸುವೇ, ಈ ಮುಂಜಾನೆ ವೇಳೆ jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ.
ನಮ್ಮ ಮನಸ್ಸಾಕ್ಷಿ ನಮ್ಮನ್ನ ಖಂಡಿಸಿದ್ದೆ ಆದರೆ ದೇವರ ಮುಂದೆ ನಾವು ಅಪರಾಧಿಗಳಾಗಿ ನಿಲ್ಲುತ್ತೇವೆ. ಆ ಸಮಯದಲ್ಲಿ ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ದೇವರ ಕರುಣೆಗಾಗಿ ಮೊರೆಯಿಟ್ಟರೆ ನಂಬಿಕಸ್ಥರು, ನೀತಿವಂತರು, ಕರುಣಾಮಯನಾದ ದೇವರು ನಮ್ಮ ಸಕಲ ಅಪರಾಧಗಳನ್ನ ಕ್ಷಮಿಸಿ ನಮ್ಮನ್ನು ಶುದ್ಧೀಕರಿಸಿ ಆಶೀರ್ವದಿಸುವವರಾಗಿದ್ದಾರೆ. ಪ್ರಭು ಯೇಸುವೆ, ನಮ್ಮ ಮನಸ್ಸಾಕ್ಷಿಗಿಂತಲೂ ದೇವರು ದೊಡ್ಡವರು ಎಂಬ ಸತ್ಯವನ್ನು ಅರಿತು ಯೇಸುವಿನ ರಕ್ತದಿಂದ ನಮ್ಮ ಮನಸ್ಸಾಕ್ಷಿ ತೊಳೆದು ಶುದ್ಧೀಕರಿಸಲ್ಪಟ್ಟು ವಿಶ್ವಾಸದಿಂದ ಧೈರ್ಯದಿಂದಲೂ ಯೇಸುವಿನ ಕೃಪಾಸನದ ಬಳಿಗೆ ಬಂದು ಸೇರುವ ಕೃಪೆಯನ್ನು ನೀಡಿರಿ. ಅನೇಕರು ಮನಸ್ಸಾಕ್ಷಿಗೆ ವ್ಯತಿರಿಕ್ತವಾಗಿ ನಡೆದು ತಮ್ಮ ಜೀವನವನ್ನೇ ಕೊನೆಗಾಣಿಸಿಕೊಂಡಿದ್ದಾರೆ. ಆ ಮನಸ್ಸಾಕ್ಷಿ ಅವರನ್ನ ಖಂಡಿಸುವಾಗ ಅವರು ದಿಕ್ಕು ತೋಚದೆ ತಪ್ಪಾದ ತೀರ್ಮಾನಗಳನ್ನ ತೆಗೆದುಕೊಂಡಿದ್ದಾರೆ. ಆದರೆ ನನ್ನನ್ನು ಮನಸ್ಸಾಕ್ಷಿ ಖಂಡಿಸಿದರು, ಮನಸ್ಸಾಕ್ಷಿಗಿಂತ ದೇವರು ದೊಡ್ಡವರು ಎಂದು ದೇವರ ಸನ್ನಿಧಾನದಲ್ಲಿ ಓಡೋಡಿ ಬರುವಾಗ ಯೇಸುವಿನ ರಕ್ತ ನಮ್ಮನ್ನು ಸಕಲ ಅನೀತಿಗಳಿಂದ, ಅಶುದ್ಧತೆಗಳಿಂದ, ನಮ್ಮ ಕೆಟ್ಟ ಮನಸ್ಸಾಕ್ಷಿಯನ್ನ ತೊಳೆದು ಶುದ್ಧೀಕರಿಸಿ, ನಮ್ಮ ಅಂತರಂಗವನ್ನ ನವೀಕರಿಸಿ ಪೂರ್ಣ ವಿಶ್ವಾಸದಿಂದ ನಮ್ಮ ಜೀವಿತದ ಹೋರಾಟವನ್ನು ಮುನ್ನಡೆಸಲು ಬೇಕಾದ ಪವಿತ್ರಾತ್ಮರ ಕೃಪಾವರಗಳು ನಮ್ಮೊಬ್ಬೊಬ್ಬರಲ್ಲಿ ಸುರಿಸಲ್ಪಡಲಿ. ಯಾರಲ್ಲಿ ಮನಸ್ಸಾಕ್ಷಿ ಅವರಿಗೆ ಚುಚ್ಚುತ್ತಿದೆಯೋ, ಮನಸ್ಸಾಕ್ಷಿ ಖಂಡಿಸುತ್ತಿದೆಯೋ, ಒಳ್ಳೆಯ ಪಾಪ ನಿವೇದನೆಯನ್ನು ಮಾಡಿ ಪರಿಪೂರ್ಣದ ಬಿಡುಗಡೆಯನ್ನು ಹೊಂದಿಕೊಂಡು ಮುಕ್ತ ಸ್ವಾತಂತ್ರ್ಯದಿಂದ ಜೀವಿಸುವ ಕೃಪೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.